ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ದೇವರಹಿಪ್ಪರಗಿ ತಾಲೂಕಾ ಪ್ರಥಮ ಕಸಾಪ ಸಮ್ಮೇಳನದ ಸರ್ವಾಧ್ಯಕ್ಷ ಮುತ್ತು ಕುಂಟೋಜಿಗೆ ಮಾಡಲು ಒತ್ತಾಯ. ದೇವರಹಿಪ್ಪರಗಿ ತಾಲೂಕಿನ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನವೆಂಬರ್ 29ರಂದು ನಡೆಯಲಿದ್ದು, ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಹುಣಸಾಳ್ ಗ್ರಾಮದ ಸಾಹಿತಿ, ಬರಹಗಾರ, ಕವಿ, ಕಲಾವಿದರಾದ ಮುತ್ತು ಕುಂಟೋಜಿಯವರು ಹಲವಾರು ಪುಸ್ತಕಗಳು ರಚನೆ ಮಾಡಿದ್ದಾರೆ. ಅವರು ವಿಕಲಚೇತನರು ಆಗಿದ್ದರೂ ಸರ್ವೇ ಜನರಿಗಿಂತ ಒಂದು ಹೆಜ್ಜೆ ಮುಂದೆ ಇದ್ದಾರೆ. ಅಂದರೆ ಸಾಮಾನ್ಯ ಜನರಿಗಿಂತ ಒಂದು ಹೆಜ್ಜೆ ಮುಂದೆ ಇದ್ದಾರೆ. ದೇವರು ಎಲ್ಲರಿಗೂ ಎಲ್ಲವೂ ಕೊಟ್ಟಿದ್ದರೂ ಸಾಮಾಜಿಕವಾಗಿ ಸಾಧನೆ ಉತ್ತಮ ಇರಬಹುದು. ಆದರೆ ಮುತ್ತು ಕುಂಟೋಜಿಯವರ ಸಾಧನೆ ಎಲ್ಲ ಕ್ಷೇತ್ರದಲ್ಲಿ ಮುಂದೆ ಇದ್ದಾರೆ. ದೇವರಹಿಪ್ಪರಗಿಯಲ್ಲಿ ನಡೆಯುವ ಪ್ರಥಮ ಸಮ್ಮೇಳನದ ಸರ್ವಾಧ್ಯಕ್ಷ ವಿಕಲಚೇತನ ನೀಡಬೇಕು ಎಂದು ತಾಲೂಕಿನ ವಿಕಲಚೇತನರು ಒತ್ತಾಯಿಸಿದ್ದಾರೆ. ಮುತ್ತು ಕುಂಟೋಜಿ ಆದರ್ಶ ಶಿಕ್ಷಕರು, ಮೇಲಾಗಿಯೂ ಒಬ್ಬ ಉತ್ತಮ ಸಂಘಟಕರು. ದೇವರಹಿಪ್ಪರಗಿ ಭಾಗದಲ್ಲಿ ಮಕ್ಕಳ ಸಾಹಿತಿಗಳಾಗಿ ಜನಮಾನಸಗೊಂಡವರು. ಮಗಳೆಂಬ ಮುಗಿಲು, ಅವ್ವನ ಬಿರುಕು ಪಾದ, ಮಕ್ಕಳ ಕಥಾ ಸಂಕಲನ ಜಾಣರ ಕಟ್ಟೆ ಇವುಗಳು ಅವರು ರಚನೆ ಮಾಡಿದಂಥ ಸಾಹಿತ್ಯ ಭಂಡಾರ. ಮಕ್ಕಳ ಸಾಹಿತಿಯಾಗಿ ರಚನಾತ್ಮಕ ಸಾಹಿತ್ಯ ರಚನೆ ಮಾಡಿ ತಾಲೂಕಿನಲ್ಲಿ ಹೆಸರು ಮಾಡಿರುವ ಮುತ್ತು ಕುಂಟೋಜಿಯವರಿಗೆ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆ ಮಾಡಬೇಕು ಎಂದು ಆಗ್ರಹಿಸಿರುವ ತಾಲೂಕಿನ ವಿಕಲಚೇತನರಾದ ಸಬಿಯಾ ಮರ್ತೂರ್, ಸಾಹಿತಿ ಶರಣು ಚಟ್ಟಿ ಮತ್ತು ಮುತ್ತು ಸಾತಿಹಾಳ್, ಬಸವರಾಜ್ ಅಗಸರ್ ಮತ್ತು ಶಂಕರಲಿಂಗ ಮಹೇಂದ್ರಗಿ, ಹಾಗೆ ಭೀಮರಾಯ ಬೇನ್ಕೋಟಿಗಿ, ಸನ್ಮುಖ್ ಶ್ರೀಗಿರಿ, ಶಶಿಕಾಂತ್ ಕುಂಬಾರ್, ಶೈಲಾ ಬಗಲಿ, ಎಸ್.ಎಸ್. ಬಿರಾದಾರ್, ಕೃಷ್ಣ ನಾಯ್ಕೋಡಿ ಮತ್ತು ತಾಲೂಕಿನ ಅಪಾರ ವಿಕಲಚೇತನ ಬಳಗದವರು ಈ ಒಂದು ಮುತ್ತು ಕುಂಟೋಜಿಯವರಿಗೆ ಸಮ್ಮೇಳನಾಧ್ಯಕ್ಷರಾಗಿ, ಸಮ್ಮೇಳನದ ಸರ್ವಾಧ್ಯಕ್ಷರಾಗಲು ಅವರಿಗೆ ಅವಕಾಶ ಕಲ್ಪಿಸಿಕೊಡ್ಬೇಕಂಥೇಳಿ, ಅಂದರೆ ವಿಕಲಚೇತನರಿಗೆ ಇಂಥ ಒಂದು ಅವಕಾಶವನ್ನು ತಪ್ಪಿಸದೆ ಅವರಿಗೂ ಸಹಿತ ನಮ್ಮ ವಿಕಲಚೇತನ ಬಂಧುಗಳಿಗೂ ಸಾಹಿತ್ಯ ಕ್ಷೇತ್ರದಲ್ಲಿ ಅನೇಕ ಅಪಾರ ಸೇವೆ ಸಲ್ಲಿಸ್ತಾರೆ. ಅವರಿಗೂ ಸಹಿತ ಒಂದು ಸರ್ವ ಅಧ್ಯಕ್ಷ, ಸಮ್ಮೇಳನದ ಸರ್ವಾಧ್ಯಕ್ಷರಾಗಲು ಅವಕಾಶ ಮಾಡಿಕೊಡ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಿದಂಥ ಸಂಘಟಕರಿಗೆ ಈ ಒಂದು ಸಂದರ್ಭದಲ್ಲಿ ತಾಲೂಕಿನ ಅಪಾರ ವಿಕಲಚೇತನರು ಮತ್ತು ವಿಕಲಚೇತನ ಸಾಹಿತಿಗಳು ಮತ್ತು ವಿಕಲಚೇತನ ಸಾಹಿತ್ಯ ಅಭಿಮಾನಿಗಳು ಮತ್ತು ಅದರ ಜೊತೆಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗವು ಸಹಿತ ಇಂಥ ಒಂದು ಸುವರ್ಣಾವಕಾಶವನ್ನು ನಮ್ಮ ವಿಕಲಚೇತನರಿಗೆ ತಪ್ಪಿಸದೆ ಅವರಿಗೆ ಸಮ್ಮೇಳನದ ಸರ್ವಾಧ್ಯಕ್ಷರಾಗಲು ಅವಕಾಶ ನೀಡಬೇಕಂತೇಳಿ ನಾವು ಸಹಿತ ಈ ಒಂದು ಸಂದರ್ಭದಲ್ಲಿ ಸಾಹಿತ್ಯ ಸಮ್ಮೇಳನ ಸಂಘಟಕರಿಗೆ, ಪ್ರಮುಖರಿಗೆ ಮತ್ತು ವಿಜಯಪುರ ಜಿಲ್ಲೆಯ ಕಸಾಪ ಅಧ್ಯಕ್ಷರಿಗೆ ಮತ್ತು ಕಸಾಪ ಪದಾಧಿಕಾರಿಗಳಿಗೆ ಮತ್ತು ದೇವರಹಿಪ್ಪರಗಿ ಕಸಾಪ ಪದಾಧಿಕಾರಿಗಳಿಗೆ ಮತ್ತು ಕಸಾಪ ಸಂಘಟಕರಿಗೆ ಕಳಕಳಿಯಿಂದ ಮನವಿ ಮಾಡ್ಕೋತಾ ಇದೆ. ಅದಕ್ಕೆ ತಾವು ಒಂದು ವಿಕಲಚೇತನರಿಗೆ ಅವಕಾಶ ಮಾಡಿಕೊಟ್ಟು ಅವರಿಗೂ ಸಹಿತ ಸರ್ವಾಧ್ಯಕ್ಷರಾಗಲು, ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಒಂದು ಸೇವೆ ಸಲ್ಲಿಸಲು ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಈ ಒಂದು ವರದಿಯನ್ನು ವಿನಯ್ ಕುಮಾರ್ ಬಿ ಅಗಸರ್, ತಾಲೂಕು ಸಿಂದಗಿ, ಜಿಲ್ಲಾ ವಿಜಯಪುರ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಅದಕ್ಕಾಗಿ ಅವರಿಗೂ ಸಹಿತ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು.